Insight News fourteen ಸ್ವಾಗತ.
ಜಕಿಯಾ ಮುಲ್ಲಾ ನನ್ನ ಮಗಳ್ರಿ, ಜಕಿಯಾ ಮುಲ್ಲಾ ಅಂತ.
ಏನಾಗೈತಿ, ಯಾವಾಗ ಗೊತ್ತಾಯ್ತು ನಿಮ್ಗಿದು?
ಇದು ನಾವು ಸಾಯಂಕಾಲ ನನ್ನ ಮಧ್ಯಾಹ್ನ ನನ್ನ ಕೂಟ ಊಟ ಮಾಡಿ ನಾಲ್ಕು ಗಂಟೆ ಮೇಲೆ ನಾಲ್ಕು ನಾಲ್ಕೂವರೆಗೆ ಆಕಿ ನಾ ಸಾಲಿ ನಾ ಹೋಗಿದ್ದೆ ನನ್ನ ಹುಡುಗನ ಕರ್ಕೊಂಡು ಬರಕ್ಕೆ ಸಾಲಿಗೆ ನಾಲ್ಕೂವರೆಗೆ ನಾಲ್ಕು ಹದಿನೈದಕ್ಕೆ. ಆಮೇಲೆ ಆಕಿ ಮನೆಯಿಂದ ಲ್ಯಾಬ್ ಹೋಗ್ತೀನಂತ ಮನ್ಯಾಗ ಹೇಳಿ ಹೋಗ್ಯಾಳ್ರಿ. ಯಾವ ಲ್ಯಾಬಿಗೆ ಹೋಗ್ತಾಳ ಗೊತ್ತಿಲ್ಲ, ಯಾವ ಲ್ಯಾಬ ಯಾವ ಕಡೆ ಲ್ಯಾಬ ಅದು ಏನು ಗೊತ್ತಿಲ್ಲ. ಈಗ ನಮಗೆ ಆ ಲ್ಯಾಬಿಗೆ ಹೋಗಿ ಅಲ್ಲಿಂದ ಯಾರು ಕರ್ಕೊಂಡು ಬಂದಿಲ್ಲ ಇದು ಮಾಡ್ಯಾರ, ಅವ್ರಿಗೆ ಶಿಕ್ಷೆ ಆಗಬೇಕು.
ಅಲ್ಲ, ಏನು ಎಂಗೇಜ್ಮೆಂಟ್ ಆಗಿತ್ತು ಹುಡುಗಿದು?
ಎಂಗೇಜ್ ಇಲ್ಲ, ಹಂಗೆ ಮಾತುಕತೆ ಎಂಗೇಜ್ಮೆಂಟ್ ಆಗಿಲ್ಲ.
ಯಾವ ಊರಿಗೆ ಕೊಟ್ಟಿದ್ರಿ?
ಮಾತು ಇಲ್ಲೇ ಅವರು ನಮ್ಮ ಫ್ರೆಂಡೇ ರೀ ಅವ್ರು, ಹ್ಞೂ ಮುಲ್ಲಾ ಅಂತವ್ರ.
ಯಾವ ನಿಮ್ಮದು ಏರಿಯಾ ಯಾವುದು?
ನಮ್ದು ಗಾಂಧಿ ಚೌಕ್ ಸರ್. ಈಗ Paramedical S S L C ಆದ್ಮೇಲೆ ಇಲ್ಲ, ಪ್ಯಾರಾಮೆಡಿಕಲ್ ಮುಗಿದ್ ಮುಗೀತ್ರಿ.
ಗಾಂಧಿ ಚೌಕ್.
ಮುಗಿದ ಮೇಲೆ ಅಲ್ಲಿ ಜಾಬ್ ಸಲುವಾಗಿ ಅಲ್ಲಿ ಅಲ್ಲಿ ಅಡ್ಡಾಡಕತ್ತಿದ್ದಾಳೆ ಆಕಿ.
ಮತ್ತೆ ಯಾರು ಮಾಡ್ಯಾರ?
ಈಗ ಯಾರಿಗೆ ಅದು ಇನ್ವೆಸ್ಟಿಗೇಷನ್ ಅವ್ರು ಮಾಡಿದ ಮೇಲೆ ಗೊತ್ತಾಗೋದು. ಈಗ ಆಕಿ ಹಿಂದೆ ಯಾರು ಇದ್ರ ಏನೇನಂತ
ನಿಮ್ಗೇನಾರ ಸಂಶಯ ಅದನ ಯಾವ ಥರ
ಸಂಶಯ ಅಂದ್ರೆ ನೋಡ್ರಿ, ಈಗ ಹೊರಗೆ ಏನೇನು ಆಕೈತೆ ನಾವು ನೋಡಕ್ಕೆ ನಮಗೆ ಕುಂತ ನಾವು ಏನ ಅಲ್ಲ ಅದೇ ಕೆಲ್ಸ ದಂಧೆ ಕೆಲಸ ಬಿಟ್ಟ ನೋಡಕ್ಕೆ ನಮ್ಗೆ ಆಗುದಿಲ್ಲ, ಯಾರಿಗೇ ಆಗುದಿಲ್ಲ. ಈಗ ಏನು ಆಕೈತಿ ಅದಂದ್ರೆ ಈಗ ಪೊಲೀಸರ ಏನು
ನೀವು ಆಮೇಲೆ ಮಾತಾಡ್ತೀನಿ. ಹಾಂ ಸರ್, ಈಗ ಈಗ ನಿಮ್ಮ ಮಗಳ ತೀರ್ಕೊಂಡಾಳ.
ಹುಡುಗಿ ಭಾಳ ಡಿಸೆಂಟ್ ರೀ.
ಈಗ ಸಹಜವಾಗಿ ತಂದೆ ತಾಯಿಗೆ ಡೌಟ್ ಇದ್ದೇ ಇರ್ತೈತಿ, ಯಾರಾದರೂ ಕೊಲೆ ಮಾಡಿದಾರೋ ಏನು.
ಇಲ್ಲ, ಈಗ ಅದು ಇನ್ವೆಸ್ಟಿಗೇಷನ್ ಆದ ನಂತರನೇ ಗೊತ್ತಾಗೋದು ಸರ್. ಈಗ ಯಾರ ಮೇಲೆ ನಾವು ಹೇಳಾಕಂದ್ರೆ ನಾವು ನೋಡಿಲ್ಲ ಅವ್ರಿಗೆ, ನಮ್ಗೆ ಕಂಡಿಲ್ಲ ಅವ್ರು, ನಾವು ಹೇಳ್ಬೋದು ಯಾರ ಮೇಲೆ.
ಏ ಅಣ್ಣ, ಏನೈತಿಲ್ಲ ಅಣ್ಣ? ಬ್ರದರ್, ಯಾರು
ಈಗ ಇಲ್ಲಿ ರಾತ್ರಿ ಟೈಮ್ ಯಾರು ಅಡ್ಡಾಡ್ಲಕ್ಕ ಜಗಳ ಕಂಡು ಬಿಟ್ಟಿದ್ದಾರೆ.
ಸರಿ ಸರಿ, ಈ ಕಡೆ ಬರೋ. ಬಾ.
ಹಾಂ, ಹೌದು ರೀ.